ನ್ಯೂಸ್ 5ಗೆ ಸ್ವಾಗತ. ಮುರುಗಮಲ್ಲ ಮೊಹರಂ ಪ್ರಯುಕ್ತ ಧರ್ಮಗುರುಗಳ ಕಾರ್ಯಕ್ರಮ. ಸತ್ಯ ನ್ಯಾಯವನ್ನ ಕಾಪಾಡಲು ಇಮಾಮ್ ಹುಸೇನರು 72 ಅನುಯಾಯಿಗಳೊಡನೆ ಯುದ್ಧ ಸಾರಿದ್ರು. ಚಿಂತಾಮಣಿ ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಮುರುಗಮಲ್ಲ ಗ್ರಾಮದಲ್ಲಿ ಮುಸ್ಲಿಂ ಯುವಕರಿಂದ ಅತ್ಯಂತ ಸಡಗರ ಸಂಭ್ರಮದಿಂದ ಮೊಹರಂ ಹಬ್ಬವನ್ನು ಆಚರಿಸಲಾಯಿತು. ದರ್ಗಾವನ್ನ ವಿಶೇಷ ದೀಪಗಳಿಂದ ಅಲಂಕರಿಸಲಾಗಿದ್ದು, ದರ್ಗಾ ಆವರಣದಲ್ಲಿ ಧರ್ಮಗುರುಗಳ ಭಾಷಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಧರ್ಮಗುರುಗಳಾದ ಮುಫ್ತಿ ಮುನೀಬ್ ರಜಾ ಅವರು ಮಾತನಾಡಿ, ಸತ್ಯ ನ್ಯಾಯವನ್ನು ಕಾಪಾಡಲು ಮಹಮ್ಮದ್ ಪೈಗಂಬರ್ ಅವರ ಮೊಮ್ಮಕ್ಕಳಾದ ಇಮಾಮ್ ಹುಸೇನರು 72 ಅನುಯಾಯಿಗಳೊಡನೆ ಯುದ್ಧ ಸಾರಿದ್ರು. ಮೊಹರಂ ತಿಂಗಳ 10ನೇ ದಿನ ಕುರುಬಲ ಎಂಬ ಮರುಭೂಮಿಯಲ್ಲಿ ನಡೆದ ತುಮುಲ ಯುದ್ಧದಲ್ಲಿ ಇಮಾಮ್ ಹುಸೇನ್ ಹುತಾತ್ಮರಾದರು. ಶಾಂತಿ ಮತ್ತು ಧರ್ಮಕ್ಕಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡು ಹಜರತ್ ಹಸೇನ್ ಮತ್ತು ಹುಸೇನರ ಪುಣ್ಯ ಸ್ಮರಣೆಯ ನಿಮಿತ್ತ ಈ ಹಬ್ಬ ನಡೀತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹಾಜಿ ಹನ್ಸರ್ ಖಾನ್, ಮನಾನ್ ಹಜರತ್, ಮೌಲಾನಾ ಶಮಾಶೀರ್, ಬದ್ರೆ ಅಲಂ, ರಫೀಕ್ ಹಜರತ್, ನವೀದ್ ಹಜರತ್, ಸರ್ದಾರ್ ಖಾನ್ ಸೇರಿದಂತೆ ಸ್ಥಳೀಯರು ಮತ್ತಿತರರು ಭಾಗವಹಿಸಿದ್ರು.
उनके दरगाह मंगता है, इनके दरगाह मंगता है, तेरे वारे न्यारे हैं, पंजतन हमारे हैं, तेरे वारे न्यारे।
उस चीज को आपको भी अपनाना पड़ेगा। क्या हुजूर इमाम हुसैन को ढोल से मोहब्बत थी, ताशे से मोहब्बत थी, घूमने फिरने से मोहब्बत थी? नहीं। और इमाम हुसैन रज़ी अल्लाह ताला अन्हु को मोहब्बत थी दीन इस्लाम से, इमाम हुसैन को मोहब्बत थी शरीयत से, इमाम हुसैन को मोहब्बत थी कुरान से। इमाम हुसैन
ला इलाहा इल्लल्लाह, आमन्ना बिरसूलिल्लाह। अल्लाह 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 अल्लाह। ला मौजूदा इल्लल्लाह, ला मशहूदा इल्लल्लाह, ला मौजूदा इल्लल्लाह, ला मशहूदा इल्लल्लाह, ला मौजूदा इल्लल्लाह, ला मशहूदा इल्लल्लाह, ला मकसूदा इल्लल्लाह, ला मकसूदा इल्लल्लाह, ला मअबूदा इल्लल्लाह। अल्लाह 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 अल्लाह। अल्लाह।